ಊರು ಹೇಗೆಂದು ಊರ ಜನರು ಹೇಗೆಂದು ಇಂದು ಅರಿತೆ ನನ್ನ ಅಣ್ಣಯ್ಯ. ಅಹ, ಊರು ಹೇಗೆಂದು ಊರ ಜನರು ಹೇಗೆಂದು ಇಂದು ಅರಿತೆ ನನ್ನ ಅಣ್ಣಯ್ಯ. ಇಂಥ ಜನರ ನಡುವೆ ಬಾಳೋದು ಹೇಗೆಂದು ತಿಳಿದೆ ನನ್ನ ಕೈಯ.
ವೀರಣ್ಣ ಕಲಕೆರೆಯವರು ಒಬ್ಬ ಸೃಜನಶೀಲ ಶಿಕ್ಷಕ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಯುವ ಪ್ರಶಸ್ತಿ ಪುರಸ್ಕೃತ. ಬಹಳಷ್ಟು ನೊಂದು ಬೆಂದು ಬಸವಳಿದು ಒಂದು ತಳ ಸಮುದಾಯದಿಂದ ತನ್ನ ಬದುಕನ್ನ ಕಟ್ಟಿಕೊಂಡಂತನು. ಒಂದು ಲೆಕ್ಕಾಚಾರದಲ್ಲಿ ಬೆಂಕಿಯಲ್ಲಿ ಅರಳಿದ ಹೂವು. ಈ ಮನುಷ್ಯ ತನ್ನ ಶಾಲೆಗೆ ಎರಡು ಕೊಠಡಿಗಳನ್ನ ಮಂಜೂರಿಯನ್ನು ಕೊಟ್ಟಿಲ್ಲ ಅಂತ ಒಂದು ಪಾದಯಾತ್ರೆನಲ್ಲಿ ಗಾಂಧಿ ಮತ್ತು ಅಂಬೇಡ್ಕರ್ ಎರಡು ವ್ಯಕ್ತಿತ್ವವನ್ನು ಒಳಗೊಂಡಂತೆ ಪಾದಯಾತ್ರೆಯಲ್ಲಿ ಹೋಗಿದ್ದಕ್ಕೆ ಸಸ್ಪೆಂಡ್ ಮಾಡಿದೆ ಈ ನರಸತ್ತ ಸರ್ಕಾರ. ಒಳಿತಿಗೆ ಕೇಡು ಮಾಡುವಂತ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಒಳ್ಳೆಯವರು ಒಳ್ಳೆಯವರು ಒಳಕಲಿಗೆ ಬಂದು ಒಂದ ಮಾಡಿದಾರೆ ಕೇಳಿದ್ರೆ ಎರಡನ್ನೂ ಮಾಡ್ಬಿಟ್ಟು ಅಂತ ಗುಬ್ಬಚ್ಚಿ ಮೇಲೆ ಬ್ರಹ್ಮಾಸ್ತ್ರ ಉಡ್ತಿರಲ್ರಿ, ನಿಮ್ಗೆ ಏನ್ರಿ ಆಗಿದೆ ರೀ? ಆ ಹುಡುಗ ಹಿಡ್ಕೊಂಡ ಇದು ಒಂದ್ ಗಾದ್ ಕಾಲ್ನಡಿಗೆಲ್ಲ ರೀ ಅಂಬೇಡ್ಕರ್ ಚಿತ್ರನ, ಅಂಬೇಡ್ಕರ್ ಅಂಬೇಡ್ಕರ್ ಹೆಸರು ಹೇಳಿ ಅಂಬೇಡ್ಕರ್ನ ಚಟ ಹತ್ತಿಸ್ತಾರ. ಸಿದ್ದರಾಮಯ್ಯನವ್ರು ನಮಗೆ ಗೊತ್ತಲ್ಲ, ಒಂದ್ ಕಾಲದಲ್ಲಿ ದೈವ ಸ್ವರೂಪಿ, ಇವತ್ತ ಪಿಶಾಚಿ. ಒಂದ್ ಕಾಲದ ಸಮಾಜವಾದಿ, ಇವತ್ತು ಸಮಾಜವ್ಯಾಧಿ. ಊಟಕ್ಕೆ ಅಂಟ್ಕೋಬೇಕು ಅಂದ್ರೆ ಏನ್ ಬೇಕಾದ್ರೂ ಸರಿ. ಈ ಕಾಂಬೂಜಿಗಳಿದ್ರಲ್ಲ, ಕಾಂಗ್ರೆಸ್ ಬುದ್ಧಿಜೀವಿಗಳು, ಕೊಳ್ಳು ಬಾಕ, ನುಂಗು ಬಾಕ, ತೀಟೆ ತೇವಲು ಚಪಲಕ್ಕೋಸ್ಕರ ಎಲ್ಲದಕ್ಕೂ ಜೈ ಪರಾಕ್ ಜೈ ಪರಾಕ್ ಜೈ ಪರಾಕ್. ರಾಜನಂದ ಮೇಲೆ ಕತ್ತಿ, ಹಿಂದೆ ಮಡುಗಟ್ಟಿ ಹರಿಯುವ ರಕ್ತ. ಹಗಲು ಬಿಳಿ ಪಾರಿವಾಳನ ಆರಿಸ್ತೀರ, ರಾತ್ರಿ ಅವುಗಳತ್ತ ಕವಣೆ ಕಲ್ಲನ್ನು ತೂರ ಕಲೆ ಚೆನ್ನಾಗ್ ಗೊತ್ತಿದೆ ಈ ಕಾಂಗ್ರೆಸ್ ಬುದ್ಧಿಜೀವಿಗಳಿಗೆ, ಕಾಂಬೂಜಿಗಳಿಗೆ.